ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಉಳಿ ರಾತ್ರಿ ಉಳಿದಂತಹ ಅನ್ನದಿಂದ ಹೋಟೆಲ್ ಸ್ಟೈಲ್ ಮಲ್ ಮಲ್ಲಿಗೆ ಇಡ್ಲಿನ ಹೆಂಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಬಹಳ ಸುಲಭವಾಗಿ ಮಾಡ್ಬೋದು ರೀ ಇಡ್ಲಿನ. ತಿನ್ನೋಕಂತೂ ಭಾಳ ಟೇಸ್ಟಾಗಿರುತ್ತೆ ರೀ, ಸ್ಮೂತಾಗಿ ಮಲ್ಲಿಗೆ ಹೂವಿನ ಥರ ಮೃದುವಾಗಿರುತ್ತೆ ರೀ. ನೀವು ಒಂದು ಸತಿ ಈ ಥರ ಇಡ್ಲಿನ ರಾತ್ರಿ ಅನ್ನ ಉಳಿದಾಗ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ ಸ್ನೇಹಿತರೆ, ಇದು ನಾನು ಉಳಿದಂತಹ ಅನ್ನ ತೋರಿಸ್ತಾ ಇರೋದು. ಇದು ಚೆನ್ನಾಗಿ ನೀರಲ್ಲಿ ಎರಡು ಸತಿ ತೊಳೆದಿಟ್ಕೊಂಡಿರೋದು ರೀ. ಈಗ ಇದಕ್ಕೆ ನಾನು ಒಂದು ಬೌಲಷ್ಟು ಉದ್ದಿನಬೇಳೆ ಹಾಕ್ಕೊಂಡಾನ ರೀ. ಅನ್ನ ಎಷ್ಟಿರುತ್ತೋ ಅದ್ರ ಎರಡರಷ್ಟು ಉದ್ದಿನಬೇಳೆ ರೀ. ಈಗ ರವೆ ತೊಗೊಂಡಾನ ರೀ. ಉದ್ದಿನಬೇಳೆ ಎಷ್ಟು ತೊಗೊಂಡಿರ್ತೀವೋ ಅದ್ರ ನಾಲ್ಕು ಪಟ್ಟಷ್ಟು ರವೆ ತೊಗೊಂಡಾನಿ. ಈಗ ಉದ್ದಿನಬೇಳೆ ಮತ್ತು ಅನ್ನನ ನಾನು ನುಣ್ಣಗೆ ಮಿಕ್ಸರ್ ಒಳಗೆ ರುಬ್ಕೊತಾನೆ ರೀ. ಈಗ ಅದು ರುಬ್ಬಿದಂತಹ ಹಿಟ್ಟನ್ನ ಚೆನ್ನಾಗಿ ಕೈಗಳ ಸಹಾಯದಿಂದ ಉಡಿಬೇಕ್ರಿ. ಈಗ ನೋಡಿರಿ, ನಾ ರುಬ್ಬಿದ ಹಿಟ್ಟು ನಿಮ್ಗೆ ತೋರ್ಸಾಕತ್ತಾನೆ, ಅನ್ನ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದನ್ನು. ಈಗ ಇದಕ್ಕೆ ನಾನು ರವಾನ ಸೇರಿಸ್ಕೊತ ಹೊಕ್ಕೇನಿ ರೀ. ಈ ರವಾನ ಚೆನ್ನಾಗಿ ತೊಳೆದು ನೀರು ಸೋಸಿಟ್ಕೊಂಡಿರೋದು. ಈಗ ಇದನ್ನು ರುಬ್ಬಿದಂತಹ ಉದ್ದಿನಬೇಳೆ ಅನ್ನದೊಳಗೆ ಚೆನ್ನಾಗಿ ಉಡಿತಾ ಉಡಿತಾ ಕಲಿಸ್ತಾ ಹೊಕ್ಕನ್ರಿ. ಈ ಥರ ಉಡಿಯೋದ್ರಿಂದ ನಮ್ಮ ಇಡ್ಲಿ ಸ್ಮೂತಾಗಿ ಬರ್ತೈತೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಇಡ್ಲಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡಿರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ಚೆನ್ನಾಗಿ ನಾನು ಕೈಗಳ ಸಹಾಯದಿಂದನ ಇದನ್ನು ಉಡಿಬೇಕ್ರಿ. ಚಮಚದಿಂದ ಮಾಡಿದ್ರೆ ಹಿಟ್ಟು ಜಲ್ದಿ ಹುಳಿ ಬರಲ್ರಿ. ಆಮೇಲೆ ಹಿಟ್ಟು ಇಡ್ಲಿ ಮಾಡೋವಾಗ ಸ್ಮೂತ್ ಆಗಲ್ರಿ, ಆಮೇಲೆ ಉಬ್ಬಿ ಬರಲ್ಲ, ಸ್ಪಾಂಜ್ ಥರ ಆಗಂಗಿಲ್ಲ ರೀ. ಹಾಗಾಗಿ ಇದನ್ನು ಚೆನ್ನಾಗಿ ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕೈಯೊಳಗೆ ಉಡಿಬೇಕ್ರಿ. ಆಮೇಲೆ ಇದಕ್ಕೆ ರಾತ್ರಿನ ನಾನು ಉಪ್ಪು ಹಾಕಿಟ್ಬಿಡ್ತೇನೆ ರೀ. ಇದು ಮಿನಿಮಮ್ ಎಂಟು ತಾಸು ಹಿಟ್ಟು ನೆನೆಬೇಕ್ರಿ. ಉದ್ದಿನ ಬೇಳೆ ಅನ್ನ ಇಡ್ಲಿ ಇಡ್ಲಿ ರವೆ ಅಷ್ಟು ಎಂಟು ತಾಸುಗಳ ಕಾಲ ನೆನೆದ್ರೆ ನಮ್ಮ ಇಡ್ಲಿಗಳು ತುಂಬ ಸುಲಭವಾಗಿ ಚೆನ್ನಾಗಿ ಬರ್ತಾವೆ ರೀ. ಈಗ ನೋಡಿರಿ ಸ್ನೇಹಿತರೆ, ಉಪ್ಪನ್ನು ಹಾಕಿ ನಾನು ಇಡೀ ರಾತ್ರಿ ಬಿಟ್ಟಿದ್ದೆ ರೀ. ಈಗ ರಾತ್ರಿ ಪೂರ್ತಿ ಬಿಟ್ಟಂಥ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದತಿ ಅಂತ. ರಾತ್ರಿ ಫುಲ್ ಇದು ಹಿಟ್ಟು ನೆನೆದು ಉಬ್ಬೈತ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿಯನ್ನು ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕಲ್ಸ್ಕೊತಾರೆ ರೀ. ಪೂರ್ತಿ ಕಲಸ್ಕೊಂಡ್ಮ್ಯಾಲೆ ನಾ ಇಡ್ಲಿನ ಯಾವ ಯಾವ ಥರ ಮಾಡ್ಕೊತಾನೆ ಹೋಟೆಲ್ ರೀತಿ ಒಳಗೆ ಅನ್ನೋದನ್ನು ಹೇಳ್ಕೊಡ್ತಾನೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಸೋಡಾ ಹಾಕಿದ ಇನ್ನೊಂದು ಸ್ವಲ್ಪ ಹೂ ಹಿಟ್ಟು ಉಬ್ಬಿ ಬಂತ್ರಿ. ಈಗ ನಾನು ಇಡ್ಲಿ ಪಾತ್ರೆಗಳ ಪ್ಲೇಟಿಗಳಿಗೆ ಪ್ಲಾಸ್ಟಿಕ್ ಕವರ್ ಇರ್ತೈತಲ್ಲ ರೀ, ಇದು ಇದು ಬಟರ್ ಪೇಪರ್ ಅಂತಾರೆ ರೀ ಅಥವಾ ಪ್ಲಾಸ್ಟಿಕ್ ಕವರ್ ಅಂತಾರೆ. ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿರಿ ಬಟರ್ ಪೇಪರ್ಗಿಂತನೂ. ಯಾಕಂದ್ರೆ butter paper use and throw ಇರ್ತೈತೆ ರೀ, ಇದಾದರೆ ಎರಡು ಸತಿನೂ ಯೂಸ್ ಮಾಡ್ಬೋದು. ಇದನ್ನು ಇಡ್ಲಿ ಪಾತ್ರೆ ಎಷ್ಟು ಶೇಪ್ ಎಷ್ಟು ದೊಡ್ಡದಿರ್ತೈತೋ ಅದ್ರ ಥರ ರೌಂಡ್ ಕಟ್ ಮಾಡ್ಕೊಂಡು ನಾ ಹಾಕಿರೋದು ರೀ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಇಡ್ಲಿ ಪಾತ್ರೆ ಒಳಗೆ ಬೇಯಿಸ್ಕೊತಾನೆ ರೀ ಇಡ್ಲಿನ.
ನೋಡಿರಿ, ಎಷ್ಟು ಸುಲಭವಾಗಿ ಹೋಟೆಲ್ನಾಗ ಮಾಡ್ದಂಗನ ನಮ್ಮ ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದು ಬರ್ತಾವು ಅನ್ನೋದು. ನಾನೀಗ ಇಡ್ಲಿಗಳನ್ನು ಎಲ್ಲ ಇಡ್ಲಿ ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಳನ್ರಿ. ಈಗ ಇದನ್ನು ಬೇಯಿಸ್ಕೊತಾರೆ ನೋಡಿರಿ. ಬೆಂದಿಂದ ನಮ್ಮ ಇಡ್ಲಿ ಯಾವ ರೀತಿ ತೆಗಿಬೋದು ಸುಲಭವಾಗಿ ಅನ್ನೋದನ್ನು ನಿಮಗೆ ತೋರಿಸ್ತಾನೆ ನೋಡಿರಿ ಸ್ನೇಹಿತರೆ. ಈಗ ಭಾಳ ಬಿಸಿ ಐತ್ರಿ ಇಡ್ಲಿ ಪಾತ್ರೆ, ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟೇರಿ. ಈಗ ಒಂದೊಂದಾಗೇನ ಪ್ಲೇಟ್ ತೆಗೆದು ಸುಲಭವಾಗಿ ಮಲ್ಲಿಗೆ ಇಡ್ಲಿ ಎಷ್ಟು ಚೆನ್ನಾಗಿ ಆಗ್ಯಾವು ಅನ್ನೋದನ್ನು ತೋರಿಸ್ತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ಇಡ್ಲಿ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ನಾನೇನು ಸ್ಪೂನು ತೊಗೊಂಡಿಲ್ಲ, ಏನೇ ಇಲ್ಲ, ಹಂಗೆ ಸುಮ್ಮನೆ ಕೈಗಳ ಸಹಾಯದಿಂದನೇ ಈ ಇಡ್ಲಿನ ತೆಗೆದಿರಿ. ಎಷ್ಟು ಚೆನ್ನಾಗಿ ಎದ್ದು ಬಂದ್ವು ಅನ್ನೋದನ್ನು ಇಷ್ಟು ಸುಲಭವಾಗಿ ಇಡ್ಲಿ ಮಾಡ್ಕೋಬೋದ್ರಿ. ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರಗಳು.